ನನ್ನ ಹೆಸರು TA Prashant Babu ಅಂತೇಳಿ. ನಾನು ಕರ್ನಾಟಕ ರಾಜ್ಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ನಾವು ಒಕ್ಕೂಟ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಏನು ನಮ್ಮ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಲೆಕ್ಕ ಸಹಾಯಕರು, ಕಾರ್ಯದರ್ಶಿಗಳು ಹಾಗೂ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಪಂಚನೌಕರುಗಳು, ನೀರು ಗಂಟಿಗಳು, ಜವಾನರು, ಸ್ವೀಪರ್ಸು ಹಾಗೂ ವಾಟರ್ಮ್ಯಾನ್ ಎಲ್ಲರೂ ಸೇರಿದಾಗೆ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ನಮ್ಮ ಜೊತೆಯಲ್ಲಿ ನಮ್ಮ ಜನಪ್ರತಿನಿಧಿಗಳು, ಪಂಚಾಯಿತಿಯ ಸದಸ್ಯರ ಒಕ್ಕೂಟ ಕೂಡ ನಮ್ಮ ಜೊತೆಯಲ್ಲಿ ಸೇರಿ ಪ್ರತಿಭಟನೆ ಮಾಡ್ತಾಯಿದೆ. ನಮ್ಮ ಪ್ರಮುಖ ಬೇಡಿಕೆಗಳು ಅಂದರೆ ಪಂಚಾಯತ್ ರಾಜ್ ವ್ಯವಸ್ಥೆ ಏನಿದೆ ಅದು ಭಾರತದ ಒಂದು ವಿಕೇಂದ್ರೀಕರಣ ವ್ಯವಸ್ಥೆಯ ಪ್ರಮುಖ ಭಾಗ. ಹಾಗಾಗಿ ಈ ಒಂದು ವಿಕೇಂದ್ರೀಕರಣವನ್ನು ಪೂರ್ಣವಾಗಿ ಜಾರಿಗೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಂಚಾಯಿತಿಗಳಿಗೆ ಹೆಚ್ಚಿನ ಒಂದು ಅಧಿಕಾರವನ್ನು ಕೊಡಬೇಕು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆಯನ್ನು ಬಿ ದರ್ಜೆಗೆ ಏರಿಸಬೇಕು ಹಾಗೂ ಎಲ್ಲ ಖಾಲಿ ಇರತಕ್ಕಂಥ ಹುದ್ದೆಗಳನ್ನು ಕಡ್ಡಾಯವಾಗಿ ಭರ್ತಿ ಮಾಡಬೇಕು. ಈಗಾಗಲೇ ಮೂರನೇ ಒಂದು ಭಾಗದಷ್ಟು ನಮ್ಮ ಇಲಾಖೆಯಲ್ಲಿ ಖಾಲಿ ಇದೆ ಹುದ್ದೆಗಳು, ಅದನ್ನೆಲ್ಲ ಭರ್ತಿ ಮಾಡಬೇಕು. ಮತ್ತು ನಮ್ಮ 14 ವರ್ಷ ಆಗಿದೆ ನಮ್ಮ ಒಂದು ಇಲಾಖೆಯಲ್ಲಿ ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಬಂದು, ಇದುವರೆಗೂ ಕೂಡ ನಮ್ಮ ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸಲಾಗಿಲ್ಲ. ನಮಗೆ ಪ್ರಮೋಷನ್ ಕೊಡಲಿಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸಬೇಕು ಮತ್ತು ಪ್ರಮೋಷನ್ ಸಿಗುವ ಹಂಗೆ ಆಗಬೇಕು. ಮತ್ತು ಎಲ್ಲ ಇರುವಂಥ ಖಾಲಿ ಹುದ್ದೆಗಳನ್ನು ತಕ್ಷಣ ಭರ್ತಿ ಮಾಡಬೇಕು. ಯಾಕೆಂದರೆ ನಾವು ಜನರಿಗೆ ಸೇವೆ ಕೊಡಬೇಕು ಅಂದರೆ ಪೂರ್ಣವಾದಂಥ ಸಿಬ್ಬಂದಿ ಇರಬೇಕು. ಸಿಬ್ಬಂದಿಗಳೇ ಇಲ್ಲ, ಒಂದೇ DOಗಳು ಹಗಲು ರಾತ್ರಿ ಕೆಲಸ ಮಾಡಿ ಸೇವೆಯನ್ನು ಕೊಡಬೇಕಾಗಿದೆ. ಈಗ ಹೆಚ್ಚು ಕಮ್ಮಿ 500 ಸೇವೆಗಳನ್ನು ನಾವು ಪಂಚಾಯತಿಲಿ ಕೊಡ್ತಾ ಇದ್ದೀವಿ. ಒಬ್ಬರೇ DO ಕೆಲಸ ಮಾಡಬೇಕಾಗಿದೆ, ಅದು ತುಂಬ ತೊಂದರೆ ಇದೆ. ಹಾಗಾಗಿ ಪಂಚಾಯತಿ ಎಲ್ಲ ನೌಕರರ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯ ಹುದ್ದೆಯನ್ನು ಮೇಲ್ದರ್ಜೆಗೇರಿಸಬೇಕು. ಹಾಗೆಯೇ ಕೇರಳ ಮಾದರಿ ಅಂತೇಳಿ ನಾವು ಎಲ್ಲರೂ ಕೂಡ ಬೇರೆ ಬೇರೆ ವಿಷಯಗಳಲ್ಲಿ ನಾವು ಹೇಳ್ತೀವಿ ಈ ಪಂಚಾಯತ್ ರಾಜ್ ವಿಷಯದಲ್ಲಿ. ಆದರೆ ಕರ್ನಾಟಕ ರಾಷ್ಟ್ರಮಟ್ಟದಲ್ಲಿ ಈ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಉತ್ತಮವಾಗಿ ನಡೆಸ್ಕೊಂಡು ಅದನ್ನು ಹೆಸರು ತಗೊಂಡಿದೆ, ಸಾಕಷ್ಟು ಪದಕಗಳನ್ನು ತಗೊಂಡಿದೆ. ಆದರೆ ಕೇರಳ ಮಾದರಿಯಲ್ಲಿ ಸಿಗುವಂಥ ಸೌಲಭ್ಯಗಳು ನಮ್ಮ ಸದಸ್ಯರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಅವರ ಗೌರವಧನವನ್ನು ಹೆಚ್ಚು ಮಾಡಬೇಕು. ಹಾಗೆಯೇ ಸಿಟ್ಟಿಂಗ್ ಚಾರ್ಜ್ ಏನಿದೆ ಅದನ್ನು ಕೂಡ ಜಾಸ್ತಿ ಮಾಡಬೇಕು ಅನ್ನುವಂಥ ಬೇಡಿಕೆಗಳಿದೆ. ಇದರ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಕೈಜೋಡಿಸಿರುವಂಥ ಪತ್ರಾಂಕಿತ ನೌಕರರ ಸಂಘ ಹಾಗೂ ಬೇರೆ ಬೇರೆ ಇಲಾಖೆಗಳು ಕೂಡ ಸೇರಿ ನಮಗೆ ಬೆಂಬಲ ಕೊಟ್ಟಿದೆ. ಸರ್ಕಾರಿ ನೌಕರರ ಸಂಘ, ಸರ್ಕಾರಿ ನೌಕರರ ಒಕ್ಕೂಟ ಹಾಗೂ ವಿವಿಧ ಸಂಘಟನೆಗಳು ನಮಗೆ ಬೆಂಬಲ ಕೊಟ್ಟಿದೆ. ಏನು 4ನೇ ತಾರೀಕು ನಾವು ಹೋರಾಟವನ್ನು ಶುರು ಮಾಡಿದ್ವಿ, 5ನೇ ತಾರೀಕು ಕೂಡ ಹೋರಾಟ ನಡೀತು, ನಿನ್ನೆವರೆಗೂ ಹೋರಾಟ ನಡೆದಿದೆ. ಆದರೆ ಸರ್ಕಾರದಿಂದ ಪೂರ್ಣವಾಗಿ ಸ್ಪಂದನೆ ಸಿಕ್ಕಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಾವು ಸ್ವಾತಂತ್ರ್ಯ ಉದ್ಯಾನವನದಿಂದ ಇವತ್ತು ಎಲ್ಲ ಕರ್ನಾಟಕದ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾ ಪಂಚಾಯಿತಿ ಮುಂದೆ ನಾವು ಈ ಪ್ರತಿಭಟನೆಯನ್ನು ಮುಂದುವರಿಸ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ಈ ಒಂದು ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತೀವಿ.
ಈಗ 10ನೇ ತಾರೀಕು ಒಂದು ಮೀಟಿಂಗ್ ಕರೆದಿದ್ದಾರೆ.
ಅದರಲ್ಲಿ ಏನೇನು ಚರ್ಚೆಗಳು?
ಅದರಲ್ಲಿ ನಾವು ಈಗಾಗಲೇ ಬೇಡಿಕೆಗಳನ್ನು ಕೊಟ್ಟಿದ್ದೀವಿ, ಪಟ್ಟಿಯನ್ನು ಕೊಟ್ಟಿದ್ದೀವಿ. ಸುಮಾರು ಒಂದು 43 ಬೇಡಿಕೆಗಳಿದೆ. ಆ ಬೇಡಿಕೆಗಳಲ್ಲಿ ಈಡೇರಿಸ್ಬೋದಂಥ ಬೇಡಿಕೆಗಳು ತುಂಬ ಇದೆ. ತುಂಬ ಒಂದು 2-3 ದಿವಸದಲ್ಲೇ ಬೇಡಿಕೆಗಳು ಈಡೇರಿಸ್ಬೋದು. ಕನಿಷ್ಠ ಅವನ್ನು ಈಡೇರಿಸಬೇಕು. ಮತ್ತು ನಾವು ಕೇಳ್ತಾ ಇರೋಂಥ ಸಾಕಷ್ಟು ಬೇಡಿಕೆಗಳು 10-10 ವರ್ಷದಿಂದ ಇದೆ. ಅದೆಲ್ಲವೂ ಕೂಡ ಫೈಲ್ ಹಾಗೆ ಮೂವ್ಮೆಂಟ್ ಆಗ್ತಾ ಇದೆ. ಅದನ್ನು ಕಡ್ಡಾಯವಾಗಿ ಡಿಸಿಷನ್ ತಗೋಬೇಕು. ನಮಗೆ ಏನೋ ಒಂದು ಭರವಸೆಯನ್ನು ಕೊಡಬೇಕು. ಕೊಡಬೇಕವರೆಗೂ ಕೂಡ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತೇಳಿ.
ನಿಮ್ಮ ಬೇಡಿಕೆಗಳು ಪ್ರಮುಖವಾಗಿ ರಾಜ್ಯ ಮಟ್ಟದಲ್ಲಿ ಬಗೆಹರಿಸುವಂಥದ್ದು, ಆದರೆ ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾರೆ.
ಒಂದು ಈ ಬೇಡಿಕೆಗಳ ಬಗ್ಗೆ ಎಲ್ರಿಗೂ ಗೊತ್ತಾಗಬೇಕಾಗಿದೆ. ಒಂದು, ನಾವು ಪ್ರತಿಭಟನೆ ಮಾಡುವಾಗ ಅಲ್ಲಿ ಸ್ಪಂದನೆ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದು ಕಾರಣ. ಎರಡನೇದು, ಇಲ್ಲೂ ಕೂಡ ನಾವು ನಮಗಾಗಿ ಎಷ್ಟು ಕೇಳ್ತಾ ಇದ್ದೀವೋ ಜನರಿಗೋಸ್ಕರ ಅಷ್ಟೇ ಕೇಳ್ತಾ ಇದ್ದೀವಿ. ಯಾಕೆಂದರೆ ನಾವು ಜನರಿಗೋಸ್ಕರ ಕೆಲಸ ಮಾಡುವಂಥವ್ರು, ಜನರಿಗೆ ತುಂಬ ಹತ್ತಿರದಲ್ಲಿ ಕೆಲಸ ಮಾಡುವಂಥ ನೌಕರರಿದ್ದೀವಿ. ನಮಗೆ ಸ್ಟಾಫ್ ಇಲ್ಲ, ನಮಗೆ ಸರಿಯಾದಂಥ ಒಂದು ರಕ್ಷಣೆ ಇಲ್ಲ ಅಂದಾಗ ನಾವು ಜನರಿಗೂ ಕೂಡ ಸರ್ವಿಸ್ ಕೊಡಲಿಕ್ಕಾಗಲ್ಲ. ಒಂದಂತೂ ಸ್ಪಷ್ಟ ಇದೆ. ನಾನು ಒಂದು ಉದಾಹರಣೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ರೈತರ ಆತ್ಮಹತ್ಯೆಯನ್ನು ತಡೀಲಿಕ್ಕೆ ಪಂಚಾಯತಿಗಳು ಕೆಲಸ ಮಾಡಬೇಕು, PDOಗಳು ಕೆಲಸ ಮಾಡಬೇಕು ಅಂತಾರೆ. ಆದರೆ PDOಗಳೇ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಒಂದು ಪರಿಸ್ಥಿತಿಯಲ್ಲಿದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಈ ಪಂಚಾಯಿತಿಯ ಕಾರ್ಯವ್ಯವಸ್ಥೆ ನಿರ್ವಹಣೆ ಬಗ್ಗೆ ಒಂದು ಪೂರ್ಣವಾದಂಥ ವರದಿ ರೆಡಿ ಮಾಡಿ ಅಂತ ಹೇಳಿದ್ದೀವಿ. ತಜ್ಞರ ತಂಡ ರಚನೆ ಮಾಡಿ ಒಂದು ವರದಿ ರೆಡಿ ಮಾಡಿಸಿ ಅಂತ ಹೇಳಿದ್ದೀವಿ. ಒಂದು ವರ್ಷ ಆಗಿದೆ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಒಂದು ತಜ್ಞರ ತಂಡ ರಚನೆ ಮಾಡೋದು, ಯಾಕೆ ಆತ್ಮಹತ್ಯೆಗಳಾಗ್ತಿದೆ, ಯಾಕೆ ವಾಟರ್ ಮ್ಯಾನ್ ಹಿಡ್ಕೊಂಡು ಹೊಡಿತಾ ಇದ್ದಾರೆ, ಯಾಕೆ ನಮ್ಮ ಮೇಲೆ ಹಲ್ಲೆಗಳಾಗ್ತಿದೆ, ಹೋಗ್ಲಿ ಯಾಕೆ ನಮ್ಮ ಮೇಲೆ ಆರೋಪಗಳಿದ್ರೆ ಅದನ್ನು ಕೂಡ ವರದಿ ಮಾಡಬೇಕಾಗಿದೆ. ಆದರೆ ಈ ತಜ್ಞರ ತಂಡ ಒಂದು 20-15 ಜನರ ತಜ್ಞರ ತಂಡ ರಚನೆ ಮಾಡಿ ಒಂದು ಸಂಶೋಧನಾ ವರದಿ ಮಾಡಿಸಿ ಅಂದರೆ ಮಾಡ್ತಿಲ್ಲ. ಅಂಥವು ತುಂಬ ಸೀರಿಯಸ್ ಆಗಿ ತಗೋಬೇಕಾಗುತ್ತೆ.
ಎಷ್ಟು ದಿನದವರೆಗೂ ಪ್ರತಿಭಟನೆ ನಡೀತದೆ?
ಇದ್ರ ಬಗ್ಗೆ ನಾವು ಜನರಿಗೆ ತಿಳುವಳಿಕೆ ಮೂಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಸ್ಥಳೀಯವಾಗಿ ಈ ಹೋರಾಟವನ್ನು ಮಾಡ್ತಾಯಿದ್ವಿ.
ಎಷ್ಟು ದಿನದವರೆಗೂ ಪ್ರತಿಭಟನೆ?
ಇದು 10ನೇ ತಾರೀಕುವರೆಗೂ ಕಂಟಿನ್ಯೂ ಆಗುತ್ತೆ. ಅಥವಾ ಸರ್ಕಾರದ ಮೂಲಕ ನಮ್ಮ ಒಕ್ಕೂಟದ ರಾಜ್ಯ ಸಮಿತಿ ಏನು ನಿರ್ಧಾರ ತಗೊಳುತ್ತೋ ಅಲ್ಲಿವರೆಗೂ ಕೂಡ ನಾವು ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ.